ಅದಕ್ಕ ಹೇಳಾಕ ಕೇಳಾಕ ಬಹಳ ಸರಳ, ಪ್ರಾಯೋಗಿಕವಾಗಿ ಜೀವನದೊಳಗೆ ಅಳವಡಿಸಿಕೊಳ್ಳೋದು. ಎಷ್ಟೋ ಜನಗಳು ರಾತ್ರಿ ಆದ್ರ ಹೊರಗೆ ಬರೋದಿಲ್ಲ, ರಾತ್ರಿ ಆದ್ರ ಹೊರಗೆ ಬರೋದಿಲ್ಲ. ಹಗಲಿ ಏನು ಶೂರ ಏನು ಧೀರ ನೋಡಬೇಕು ಮನಿಯೊಳಗ. ಅದಕ್ಕೆ ಹೇಳ್ಯಾರ ಅವರು ಜನಪದ ಗರತಿಯರು, ಊರಿಗೆಲ್ಲ ಸರದಾರ ಹಗಲಿ, ರಾತ್ರಿ ಮನಿ ಹೆಂಡತಿಗೆ ಪಿಂಜಾರ. ಹಗಲಿ ಹಂಗ, ರಾತ್ರಿ ಹಿಂಗ. ಅದಕ್ಕೆ ಸಣ್ಣ ಸಣ್ಣ ವಸ್ತುಗಳಿಗೆ ಅಂಜುವಂತ ಭಯ ಪಡುವಂತ ಮನುಷ್ಯ ಸಾವು ಬಂದ್ರೆ ಅಂಜಲಾರ್ದ ಇರ್ತಾನೇನು? ಅಂಜತಾನ, ಭಯ ಪಡ್ತಾನ. ಆದ್ರ ಅಂಜಿದ್ರ ಭಯಪಟ್ರ ಅವರು ಭಕ್ತರಾಗಕ ಸಾಧ್ಯವಿಲ್ಲ. ಅದಕ್ಕೆ ಅವ್ರಂತಾರ, ಪ್ರಾಣದಲ್ಲಿ ನಿರ್ಭಯ, ಭಯ ಪಡಾಕ ಹೋಗಬೇಡ. ಎಲ್ಲರೂ ಒಂದು ದಿವಸ ಹೋಗೋದದ, ಎಂತೆಂಥವ್ರು ಹೋಗಿಲ್ಲ ಪ್ರಪಂಚದೊಳಗ. ನಾನು ನಾನಂತ ಮೆರೆದವರೆಲ್ಲ, ಆನೆ ಅಂಬಾರಿ ಮೇಲೆ ಮೆರೆದವರೆಲ್ಲರೂ ಮಣ್ಣಿನೊಳಗ ಮಣ್ಣಾಗಿ ಮರೆಯಾಗಿ ಹೋಗ್ಯಾರ. ನೀನರ ಎಷ್ಟು ದಿವಸ ಇರಾವ, ಅದಕ್ಕೆ ನೀನು ಒಂದು ದಿವಸ ಹೋಗುದದ. ಅದಕ್ಕೆ ಯಾಕೆ ಭಯ ಪಡ್ತಿ, ಯಾಕೆ ಅನ್ಸುತ್ತಿದಿ ಮನುಷ್ಯನೇ? ಭಯ ಪಡಾಕ ಹೋಗಬೇಡ. ಸಾವನ್ನೋದು ನಾವು ಎಷ್ಟೇ ಪ್ರಯತ್ನ ಪಟ್ಟು ತಪ್ಪಿಸ್ಕೋಬೇಕಂದ್ರೂ ಸಹಿತ ಎಂದೂ ತಪ್ಪುವುದಿಲ್ಲ. ಬರೋದು ಬರ್ತಿರ್ತದ, ಹೋಗೋದು ಹೋಗ್ತಿರ್ತದ. ಮಧ್ಯದೊಳಗ ಯಾರು ಏನು ಮಾಡಿದ್ರು ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಬಂದದಂದ ಬಳಿಕ ಒಂದು ದಿವಸ ಹೋಗುತ್ತಿರ್ತದ. ಅದಕ್ಕೆ ನಾವೇನು ಮಾಡೋದು? ಸಂತೋಷವಾಗಿ ಪ್ರಾಣ ಬಿಡೋದು. ಕೆಲವರು ಬಹಳ ತಾಪ್ ಮಾಡ್ಕೋತಿರ್ತಾರ, ಅಳ್ತಿರ್ತಾರ. ಇವ್ರು ಮಾತಾಡ್ಸಕ್ ಬಂದಿರ್ತಾರ, ಸುತ್ತುವರೆದು ನಿಂತಿರ್ತಾರ. ಮತ್ತು ಇವ್ರು ಮಾತಾಡ್ಸೋರ್ನ ಭಾಳ ಮಜಾದಾಗ ಬಂದಿರ್ತಾರ. ಅದು ಮಾತಾಡುವಾಗ ಬಂದು ಮಾತಾಡ್ಸೋದಿಲ್ಲ ಯಾರು, ಅದ್ರದ್ದು ಬಾಯಿ ಹೋಗಿರ್ತೈತಿ. ಎದಕ್ಕೆ ಬಂದಿರ ಅಂದ್ರೆ ಮಾತಾಡ್ಸಕ್ ಬಂದೀವಿ ಅಂತಾರೆ. ಅದು ಮಾತಾಡಕ ಬರೋದಿಲ್ಲ, ಅದು ಮಲ್ಕೊಂಡಿರ್ತೈತಿ. ಬಾಯಿ ಇದ್ದಾಗ ಮಾತಾಡುವಾಗ ಯಾರು ಬರೋದಿಲ್ಲ ಮಾತಾಡ್ಸಕ. ಅದ್ರದ್ದು ಬಾಯಿ ಹೋಗಿರ್ತೈತಿ, ಕೈ ಆಡೋದಿಲ್ಲ, ಕಾಲು ಆಡೋದಿಲ್ಲ, ಜೀವಂತನ ಹೆಣ ಆಗಿ ಮಲ್ಕೊಂಡಿರ್ತಾನ. ಅವಾಗ ಬ್ರೆಡ್ ತರುದೇನು, ಬಿಸ್ಕಿಟ್ ತರುದೇನು, ಹಣ್ಣು ತರುದೇನು, ಹಂಪಲ ತರುದೇನು, ಅದಕ್ಕೆ ಅವಾಗ ಮಾತಾಡ್ಸಕ್ ಬರೋದು. ಅದಕ್ಕೆ ಮಾತಾಡಕ ಬಾಯ ಹೋಗಿರ್ತದ. ಅದಕ್ಕ ಸುತ್ತುವರೆದು ಮಾತಾಡ್ಸೋರು ಆರಾಮಾಗ್ತಿದಿ, ನಿನಗೇನಾಗೋದಿಲ್ಲ, ಭಯ ಪಡಬೇಡ, ಚಿಂತೆ ಮಾಡಬೇಡ, ವೀರಭದ್ರೇಶ್ವರನ ಆಶೀರ್ವಾದ ಆಗ್ಯದ ಅಂತ ಎಷ್ಟು ಧೈರ್ಯ ಹೇಳಿದ್ರು ಸಹಿತ ಅದಕ್ಕೆ ಭಯ ಹೋಗೋದಿಲ್ಲ, ಅಳುದು ಬಿಡೋದಿಲ್ಲ. ಅದು ಹಿಂಗೆ ಕೈ ಕೈ ಮುಗಿತಿರ್ತದ ಬಂದವ್ರಿಗೆ ಹೋದವ್ರಿಗೆ, ನನ್ನ ಹೆಂಗಾರ ಮಾಡಿ ಉಳಿಸ್ಕೋರಿ ಉಳಿಸ್ಕೋರಿ. ಅಲ್ಲೋ ಉಳ್ಸಾಕ ನೀವು ಉಳಿಬೇಕಾಗಿತ್ತಂದ್ರೆ ಹೊಲ ಮಾರ್ಬೇಕಂತ ಅವ್ರ ಮನೆಯವ್ರು ಅಂತಾರ. ನಿಂದೆಲ್ಲ ಮುಗ್ದದಿಗೆ 80 ವರ್ಷ ಆಗ್ಯಾವು, ಉಳ್ದಾರ ಏನ್ ಮಾಡವಂತ ಅವ್ರ ಮನೆಯವ್ರು ಅಂತಾರ. ಇವ ಅಂತನ ಮಲ್ಕೊಂಡಲ್ಲೇ ನಾ ಗಳಿಸಿದ್ದು ಹೊಲ ಐತು, ನನ್ನ ಸಲುವಾಗಿ ಮಾರಿ ಅಂತನವ.
ಅಂದ್ರ ಸಾಯ್ಬೇಕು ಅಂದ್ರ ಅಷ್ಟು ಭಯ ಪಡ್ತಾನ, ಅಷ್ಟು ಅಂಜುತ್ತಾನ. ಅದಕ್ಕೆ ಬಸವಣ್ಣವ್ರಂತಾರ, ಹರಿವ ಹಾವಿಗೆ ಅಂಜೆ, ಸುರಗಿಯ ಮನೆಗಂಜೆ, ಒಂದಕ್ಕಂಜುವೆ ಒಂದಕ್ಕಳುಕುವೆ, ಪರಧನ ಪರಸತಿಯರಿಗೆ ನಾನಂಜುವೆ, ಮುನ್ನ ಅಂಜದ ರಾವಣ ವಿಧಿಯಾದ ಕೂಡಲ ಸಂಗಮ ದೇವ. ಅವರಂತಾರ, ನಾನು ಹರಿದಾಡುವಂತ ಹಾವು ಬಂದ್ರು ಸಹಿತ ನಾ ಅಂಜುವುದಿಲ್ಲ, ಭಯ ಪಡುವುದಿಲ್ಲ. ಸುರಗಿಯ ಮೊನೆಗಂಜೆ, ಹರಿತವಾದ ಕತ್ತಿ ನನ್ನ ಮ್ಯಾಲ ತೂಗಾಡ್ತಿತ್ತು ಅಂದ್ರೂ ನಾನು ಅಂಜುವುದಿಲ್ಲ, ಭಯ ಪಡುವುದಿಲ್ಲ. ಅಥವಾ ಈಗೇನು ಆಗೇನು ನನ್ನ ಪ್ರಾಣ ಪಕ್ಷಿ ಹೋಗ್ತಿತ್ತು, ನಾ ಸಾಯುವಂತ ಪ್ರಸಂಗದೊಳಗಿದ್ರು ಸಹಿತ ಸಾವಿಗೂ ನಾನು ಅಂಜುವುದಿಲ್ಲ. ಮತ್ತೆ ಎದಕ್ಕೆ ಅಂಜುತ್ತೀನಿ? ಪರಧನ ಪರಸತಿಗೆ ನಾ ಅಂಜುತ್ತೀನಿ. ಇನ್ನೊಬ್ರದ್ದು ಯಾರ್ದಾದ್ರೂ ವಸ್ತು ಬಿದ್ದಿತ್ತಂದ್ರ ಇದು ನಂದಲ್ಲ, ಪರರ ವಸ್ತು ಅದ ಅಂತ ತಿಳ್ಕೊಂಡು ಮುಟ್ಟಾಕ ಅಂಜುತ್ತೀನಿ. ಪರಸ್ತ್ರೀಯರನ್ನ ಸ್ಪರ್ಶ ಮಾಡಾಕ ನನಗೆ ಬಹಳ ಭಯ ಅನಿಸ್ತದ. ಆದ್ರ ಪ್ರಾಣ ಹೋಗತದಂದ್ರ ನಾನೇನು ಅಂಜುದಿಲ್ಲ. ಹರಿವ ಹಾವಿಗೂ ಅಂಜುದಿಲ್ಲ, ಸುರಗಿಯ ಮನೆಗೂ ಅಂಜುದಿಲ್ಲ. ಇನ್ನೇನು ಯಮಧರ್ಮರಾಜ ಬಂದು ನನ್ನ ಕೊರಳಿಗೆ ಕುಣಿಕೆ ಹಾಕಿ ಕರ್ಕೊಂಡು ಹೋಗ್ತಾನಂದ್ರೂ ಸಹಿತ ನಾ ಯಾವುದಕ್ಕೂ ಅಂಜುದಿಲ್ಲ ಅಂತ ಹೇಳ್ತಾರ. ಹಾಗೆ ನಿಜವಾದ ಭಗವದ್ ಭಕ್ತರ ಲಕ್ಷಣ ಏನು ಅಂತ ಕೇಳಿದ್ರ, ಸಾವು ಬರ್ತದಲ್ಲ, ಸಂತೋಷವಾಗಿ ಸ್ವೀಕಾರ ಮಾಡಬೇಕು. ಮನೆಯೊಳಗ ಒಂದು ಮಗು ಹುಟ್ಟುತ್ತದ. ಮಗು ಹುಟ್ಟಿದಾಗ ಸಂತೋಷ ಪಡ್ತೀವಿಲ್ಲ, ಖುಷಿ ಆಗ್ತದೋ ಇಲ್ಲ? ಮಕ್ಕಳು ಹುಟ್ಟಿದಾಗ ಮನ್ಯಾಗ ತೊಟ್ಲ ತೂಗುವಾಗ ಒಂದು ಒಳ್ಳೆಯ ಕಾರ್ಯಕ್ರಮ ಇಟ್ಕೋತೀರಿ, ಸಮಾರಂಭ ಏರ್ಪಾಟು ಮಾಡ್ತೀರಿ, ನೆರೆಹೊರೆಯವ್ರನ್ನ ಕರಿತೀರಿ, ಬಂಧು ಬಾಂಧವ್ರನ್ನ ಕರಿತೀರಿ. ಆ ಮಗುವಿಗೆ ತೊಟ್ಟಲದೊಳಗೆ ಹಾಕಿ ತೂಗಿ ಜೋಗಳ ಹಾಡಿ ಹೆಸರಿಟ್ಟು ಸಿಹಿ ಪದಾರ್ಥದ ಅಡಿಗೆ ಮಾಡಿ ಊಟ ಮಾಡಿ ಸಂತೋಷ ಪಡ್ತಿರೋ ಏನಿಲ್ಲೋ? ಸಂತೋಷ ಪಡ್ತಿರಿಲ್ಲ. ಹಾಗೆ ಒಂದು ಮಗು ಹುಟ್ಟಿದಾಗ ಎಷ್ಟು ಸಂತೋಷ ಪಡ್ತೀವಲ್ಲ, ಇನ್ನೊಂದು ಜೀವ, ಹಿರಿ ಜೀವ ಅದೇ ಮನೆಯೊಳಗ ಹೋಗುವಾಗನೂ ಸಹಿತ ಏನು ಮಾಡುದು? ಹೋಗೋರು ಸಂತೋಷವಾಗಿ ಭಗವಂತ 100 ವರ್ಷ ಕೊಟ್ಟ ನನಗ, 100 ವರ್ಷದಾಗ ಒಳ್ಳೆಯದನ್ನ ನೋಡಿ ಸಂತೋಷ ಪಟ್ಟೆ, ಒಳಿತನ್ನ ಕೇಳಿ ಸಡಗರದಿಂದ ಪಟ್ಟೆ, ಒಳ್ಳೆಯ ಕಾರ್ಯಗಳನ್ನ ಮಾಡಿ ಸಂಭ್ರಮ ಪಟ್ಟೆ, ಎಲ್ಲ ಏನು ಮಾಡ್ಬೇಕಾಗಿತ್ತು ಎಲ್ಲ ಮಾಡಿನಿ, ಇನ್ನೆಷ್ಟು ದಿವಸ ಬದುಕಿದ್ರೆ ಏನಾಗುದದ ಅಂತ ತಿಳ್ಕೊಂಡು ಸಂತೋಷವಾಗಿ ಕಣ್ಣು ಮುಚ್ಚಬೇಕೇ ವಿನಃ ಅಳ್ಕೋತ ದುಃಖ ಪಟ್ಕೋತ ಭಯ ಪಟ್ಕೋತ ಅಂಜಿ ಪ್ರಾಣ ಬಿಡಬಾರ್ದು ಅಂತ ಹೇಳ್ತಾರ ಅವರು. ಅದಕ್ಕೆ ಅವ್ರಂತಾರ ಪ್ರಾಣದಲ್ಲಿ ನಿರ್ಭಯ.